ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಈ ಒಂದು ಉಗ್ರರ ದಾಳಿ ಆದ ನಂತರ ಮೂರು ಗಂಟೆಗಳ ಕಾಲ ಸೇನೆ ಪಟ್ಟಂತ ಪಾಡು ಅಷ್ಟಿಷ್ಟಲ್ಲ. ಅಲ್ಲಿದ್ದಂಥವ್ರನ್ನ ಕಾಪಾಡಬೇಕು ಅನ್ನುವಂಥ ಕಾರಣಕ್ಕೆ ಸೇನೆ ಹರಸಾಹಸವನ್ನೇ ಪಟ್ಟು, ಈಗಾಗಲೇ ಹೇಳ್ದಾಗ್ಲೇ ಅದು ಕಾಲು ದಾರಿ ಆಗಿದ್ರಿಂದ ಅಲ್ಲಿ ಸೇನಾ ವಾಹನಗಳು ಹೋಗೋದಕ್ಕೂ ಆಗಲ್ಲ, ಭದ್ರತಾ ಸಿಬ್ಬಂದಿ ತಕ್ಷಣವೇ ಬರೋದಕ್ಕಾಗಲ್ಲ, ಅದು ಉಗ್ರರಿಗೆ ಗೊತ್ತಿತ್ತು. ಹಾಗಾಗಿನೇ ಆ ಜಾಗ ಆಯ್ಕೆ ಮಾಡ್ಕೊಂಡಿದ್ದು. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಮಹಿಳೆಯೊಬ್ಬರಿಂದ ಮಾಹಿತಿ ಬರುತ್ತೆ. ಘಟನಾ ಸ್ಥಳ ತಲುಪುವಷ್ಟರಲ್ಲಿ ಸಂಜೆ ಐದು ಮೂವತ್ತಾಗಿತ್ತು. ಅಷ್ಟು ದುರ್ಗಮ ದಾರಿಯಲ್ಲಿರುವಂತಹ ಪ್ರದೇಶ ಇದು. ಈ ಉಗ್ರರು ಕೂಡ ಇದೇ ಸ್ಥಳವನ್ನ ಟಾರ್ಗೆಟ್ ಮಾಡಿ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಇದೇ ಕಾರಣ. ಅವರಿಗೆ ಪ್ರವೇಶ ಬಹಳ ಸುಲಭ ಆಗುತ್ತೆ, ಈಸಿಯಾಗಿ ಬರ್ತಾರೆ, ಈಸಿಯಾಗಿ ಹೋಗಬಹುದು, ಈಸಿಯಾಗಿ ತಪ್ಪಿಸ್ಕೊಳ್ಬಹುದು ಅನ್ನುವಂಥ ಕಾರಣಕ್ಕೆ ಅಷ್ಟು ದುರ್ಗಮ ಪ್ರದೇಶ ಇದು. ಮೂರು ಗಂಟೆ ಸೇನೆ ಪಟ್ಟಂತ ಪಾಡು ಅಷ್ಟಿಷ್ಟಲ್ಲ. ಮಧ್ಯಾಹ್ನ ಒಂದು ಐವತ್ತರಿಂದ ಉಗ್ರರಿಂದ ದಾಳಿ ಶುರುವಾಗಿರುತ್ತೆ. ಎಂಟು ಹತ್ತು ನಿಮಿಷದಲ್ಲಿ ಅವ್ರ ಕೆಲಸ ಅವ್ರು ಮುಗಿಸಿ ಅಲ್ಲಿಂದ ಎಸ್ಕೇಪ್ ಆಗಿದ್ದು. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಸೇನೆಗೆ ಕರೆ ಮಾಡಿದ್ರು ಮಹಿಳೆ. ಆ ಕರೆ ಮಾಡೋದಕ್ಕೂ ಕೂಡ ಅದೆಷ್ಟು ಟ್ರೈ ಮಾಡಿದ್ರು, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್. ಮಧ್ಯಾಹ್ನ ಎರಡು ಐವತ್ತರಿಂದ ಎರಡು ನಲವತ್ತೈದರಿಂದ ಎರಡು ಐವತ್ತರವರೆಗೂ ಕೂಡ ಯೋಧರ ಟೀಮ್ ರವಾನೆ ಆಗುತ್ತೆ. ಅಂದರೆ ಆ ಮೆಸೇಜ್ ತಲುಪಿದ ತಕ್ಷಣ ಅಲ್ಲಿಗೆ ಬರೋದಕ್ಕೆ ಅವ್ರಿಗೆ ಸಾಕಷ್ಟು ಟೈಮ್ ತೆಗೆದುಕೊಳ್ಳುತ್ತೆ. ಅಲ್ಲಿಗೆ ಬಂದು ಫ್ಲೈಟ್ ಲ್ಯಾಂಡ್ ಆಗಬೇಕು ಅಂದ್ರೂ ಕೂಡ ಕಷ್ಟ. ಮಧ್ಯಾಹ್ನ ಮೂರು ಮೂವತ್ತರಿಂದ ಎರಡು ಗಂಟೆ ಎರಡು ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಬೈಕ್ನಲ್ಲಿ ಪ್ರಯಾಣ ಮಾಡ್ತಾರೆ. ಅಲ್ಲಿಗೆ ಬರಬೇಕು ಅಂತ ಅಂದರೆ ಕುದುರೆಲಿ ಇವ್ರು ಬರೋದಕ್ಕಾಗಲ್ಲ, ತಕ್ಷಣ ಕಾಪಾಡಬೇಕು ಜನರನ್ನ ಅಂತ ಅಂದರೆ ಬೈಕ್ ತೆಗೆದುಕೊಂಡು ಎರಡೂವರೆ ಕಿಲೋಮೀಟರ್ ಬರ್ತಾರೆ. ಅದು ಮಧ್ಯಾಹ್ನ ಮೂರು ಮೂವತ್ತಾಗಿತ್ತು. ನಂತರ ಮೂರು ನಲವತ್ತೈದಕ್ಕೆ ಐದು ಕಿಲೋಮೀಟರ್ ದೂರ ಕೆಸರುಮಯ ರಸ್ತೆ, ನೀವೀಗಾಗಲೇ ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಆ ಕೆಸರುಮಯ ರಸ್ತೆಯಲ್ಲಿ ನಡ್ಕೊಂಡು ಬರ್ತಾರೆ ಸೇನಾ ಸಿಬ್ಬಂದಿ. ಸಂಜೆ ಐದು ಮೂವತ್ತಕ್ಕೆ ಘಟನಾ ಸ್ಥಳವನ್ನ ತಲುಪ್ತಾರೆ. ಘಟನಾ ಸ್ಥಳ ಹೇಗಿದೆ? ಇನ್ನೂರು ಮೀಟರ್ ಅಗಲ, ಎಂಟುನೂರು ಮೀಟರ್ ಉದ್ದದ ಜಾಗ ಇದು. ಸುತ್ತಲೂ ದಟ್ಟವಾದಂಥ ಕಾಡು, ಪೂರ್ತಿಯಾಗಿ ಇದು ಒಂದು ರೀತಿ ದುರ್ಗಮ ಪ್ರದೇಶ. ಕಾಡು, ಆ ಗುಡ್ಡ, ಜೊತೆಗೆ ಅಲ್ಲಿ ಕೆಸರುಮಯ ರಸ್ತೆ, ಹೋಗ್ಬೇಕು ಬರಬೇಕು ಅಂದ್ರೆ ಬಹಳ ಕಷ್ಟ. ಘಟನೆ ನಡೆದಾಗ ಇನ್ನೂರು ಪ್ರವಾಸಿಗರು ಸ್ಥಳದಲ್ಲಿದ್ರು. ಕೇವಲ ಒಂದ್ ಹೆಜ್ಜೆ ಇಟ್ಟರೆ ಸಾಕು ಅರಣ್ಯ ಪ್ರದೇಶ. ದಾಳಿ ಮಾಡಿದ ಕಾಡಿನೊಳಗೆ ಮಾಯವಾದ್ರು ಉಗ್ರರು. ಈಗಾಗಲೇ ಹೇಳ್ದಾಗೆ ಅವ್ರು ಈಸಿಯಾಗಿ ಎಂಟ್ರಿ ತೆಗೆದುಕೊಂಡ್ರು, ಈಸಿಯಾಗಿ ಎಸ್ಕೇಪ್ ಆದ್ರು. ಯಾಕೆಂದ್ರೆ ಅದು ಪೂರ್ತಿ ಕಾಡಾಗಿರೋದ್ರಿಂದ ಅವ್ರಿಗೆ ಗೊತ್ತಿದೆ ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಅಂತ. ಬಟ್ ಸೇನಾ ಸಿಬ್ಬಂದಿ ತಕ್ಷಣಕ್ಕೆ ಬಂದು ಅಲ್ಲಿನ ಜನರನ್ನ ಅಥವಾ ಪ್ರವಾಸಿಗರನ್ನ ಕಾಪಾಡೋದಕ್ಕಾಗಲ್ಲ ಅನ್ನೋದು ಅವ್ರಿಗೆ ಗೊತ್ತು. ಇದು ದುರ್ಗಮ ಪ್ರದೇಶ, ಅಟ್ಯಾಕ್ ಆದ ತಕ್ಷಣ ಅವ್ರು ಬರೋದಕ್ಕಾಗಲ್ಲ, ಅವ್ರು ಬರೋಷ್ಟ್ರೊಳಗೆ ನಾವು ಎಸ್ಕೇಪ್ ಆಗಬಹುದು ಅನ್ನೋದು ಕೂಡ ಉಗ್ರರಿಗೆ ಗೊತ್ತಿತ್ತು. ಹಾಗಾಗಿ ಈ ದುರ್ಗಮ ಪ್ರದೇಶವನ್ನೇ ಅವರು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಅಟ್ಯಾಕ್ ಮಾಡಿದ್ದು. ಹಾಗಾಗಿ ಈ ಒಂದು ಕಾರ್ಯಾಚರಣೆ ನಡೆಸೋದಕ್ಕೆ ಅಂತ ಹರಸಾಹಸ ಪಟ್ಟರು ಅಲ್ಲಿನ ಸೇನಾ ಸಿಬ್ಬಂದಿ. ಅವರಿಗೆ ಕಾಲ್ ಬಂದ ತಕ್ಷಣ ಅಲ್ಲಿಂದ ಹೊರಟಿದ್ದಾರೆ. ಅಲ್ಲಿಗೆ ಬಂದ ತಕ್ಷಣನೇ ಎರಡೂವರೆ ಕಿಲೋಮೀಟರ್ ಬೈಕ್ನಲ್ಲಿ ಬಂದಿದ್ದಾರೆ. ಅದಾದ ನಂತರ ಮೂರು ಕಿಲೋಮೀಟರ್ ಐದು ಕಿಲೋಮೀಟರ್ ಏನಿದೆ ಆ ನಡ್ಕೊಂಡು ಬಂದಿದ್ದಾರೆ ಆ ಕೆಸರುಮಯ ರಸ್ತೆಯಲ್ಲಿ. ಅಲ್ಲಿ ವೆಹಿಕಲ್ಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅಲ್ಲಿಂದ ಅವರನ್ನ ಕರ್ಕೊಂಡು ಹೋಗೋದಿದೆಯಲ್ಲ, ಕಾಪಾಡೋದಿದೆಯಲ್ಲ, ಅದೊಂದು ಸವಾಲಿನ ಕೆಲಸ ಆಗಿತ್ತು. ಅವರು ಸೇನಾ ಸಿಬ್ಬಂದಿ, ಭಾರತ ಸಿಬ್ಬಂದಿ, ಮಿಲಿಟರಿ ಸಿಬ್ಬಂದಿ ಬರ್ತಾ ಇದ್ದಂತೆ ಪಾಪ ಅವ್ರು ಭಯ ಪಟ್ಕೊಂಡ್ರು. ಇವರು ಉಗ್ರರ ಅಥವಾ ನಮ್ಮನ್ನು ಕಾಪಾಡೋದಕ್ಕೆ ಬಂದಿದ್ದಾರಾ, ಶೂಟ್ ಮಾಡೋದಕ್ಕೆ ಬಂದಿದ್ದಾರಾ, ಆ ಒಂದು ಆತಂಕ ಅವ್ರಿಗೆ ಶುರುವಾಗಿತ್ತು ಅಲ್ಲಿದ್ದಂಥ ಪ್ರವಾಸಿಗರಿಗೆ.